ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ಮಾನವರಿಗೆ ಅವಶ್ಯಕ ವಸ್ತುಗಳನ್ನು ಸೃಷ್ಟಿ ಮಾಡಿದ್ದು ವಿಶ್ವಕರ್ಮ ಪೂಜ್ಯರು, ಶಾಸಕ ಕಾಶಪ್ಪನವರ್. ಉಭಯ ತಾಲೂಕುಗಳಾದ ಹುನಗುಂದ, ಇಳಕಲ್ ವಿಶ್ವಕರ್ಮ ಕಟ್ಟಡ ಕಾರ್ಮಿಕ ಕಾರ್ಪೊರೇಟರ್ ಸಂಘದ ವತಿಯಿಂದ ಆಯೋಜಿಸಿದ್ದ ವಿಶ್ವಕರ್ಮ ಪೂಜಾ ಮಹೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿದ ವೀರಶೈವ ಲಿಂಗಾಯತ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು ಹಾಗೂ ಶಾಸಕರಾದ ವಿಜಯಾನಂದ್ ಎಸ್ ಕಾಶಪ್ಪನವರು, ಜಗತ್ತನ್ನು ಸೃಷ್ಟಿ ಮಾಡಿದ್ದು ಬ್ರಹ್ಮ, ಜೀವಂತ ಜೀವಿಗಳಿಗೆ ಅವಶ್ಯಕ ವಸ್ತುಗಳನ್ನು ನೀಡಿದ್ದು ವಿಶ್ವಕರ್ಮ ಪೂಜ್ಯರು ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುತ್ತಣ್ಣ ಕಲ್ಗೋಡಿ, ರವಿ ಬಡಿಗೇರ್, ವಿಶ್ವಕರ್ಮ ಸಮುದಾಯದ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಮಹಾಂತೇಶ್ ಯಲ್ಬುರ್ತಿ, BOSS Tv, ಇಳಕಲ್.
ನೀಡ್ತಾ ಇದೆ. ಬಹುತೇಕ ನಮಗೆಲ್ಲ ಅದರ ಅವ- ಅವರ ಅದರ ಒಂದು ಅವಶ್ಯ ಏನು ಒಂದು ಅವಶ್ಯಕತೆಗಳಿದ್ದಾವೆ, ಆ ಅವಶ್ಯಕತೆಗಳನ್ನ ತಾವು ಸದುಪಯೋಗ ಪತಿ ಸದುಪಯೋಗ ಪಡಿಸಿಕೊಳ್ಳುವಂತ ಕೆಲಸ ತಮ್ದು ಆಗ್ಬೇಕು. ಯಾಕಂದ್ರೆ ಈ ಸಮಾಜ ಒಗ್ಗಟ್ಟಾಗಿ ಇವತ್ತು ಇದ್ದಾಗ ಇವತ್ತು ಎಲ್ಲರೂ ತಮ್ಮನ್ನ ಗೌರವಿಸುವಂಥದ್ದು ಸಹಜವಾಗಿ ಬರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ತಾವೆಲ್ಲ ಸಮಾಜದವರು ಒಗ್ಗಟ್ಟಾಗಿ ಇವತ್ತು ಮುನ್ನಡೀತಾ ಇದ್ದಾರೆ. ಇನ್ನು ನಮ್ಮ ವಿ ವಿ ಗೌಡರವರು ಹೇಳಿದ ಹಾಗೆ ಇನ್ನೂ ಸ್ವಲ್ಪ ಎಲ್ಲೋ ಅಲ್ಪ ಸ್ವಲ್ಪ ಸ್ವಲ್ಪ ಉಳಿದಿದೆ ತೊಂದರೆ ಅಂತ ಹೇಳ್ತಾ ಇದ್ರು. ಬಹುತೇಕ ನಾನು ಈ ಒಂದು ಮಾತನ್ನ ಹೇಳಿದ್ರೆ ತಪ್ಪಾಗಿಲ್ಲ. ಪೂಜ್ಯರಿಗೆ ಈ ಮಾತನ್ನು ನಾನು ಪೂಜ್ಯರ ಅನುಮತಿ ತಗೊಂಡು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಇವತ್ತು ತಾವು ಎಲ್ಲ ವಸ್ತುಗಳನ್ನ ತಾವು ತಯಾರನ್ನ ಮಾಡ್ತೀರಿ ತಯಾರ ಮಾಡ್ತೀರಿ. ಅದು ಬಂಗಾರದಾಗಿರ್ಬೋದು, ಅದು ತಾಮ್ರದಾಗಿರ್ಬೋದು, ಅದು ಹಿತ್ತಾಳೆ ಆಗಿರ್ಬೋದು, ಎಲ್ಲ ವಸ್ತುಗಳನ್ನ ಬೆಸೆಯುವಂತ ಕೆಲಸ ಇವತ್ತು ನಿಮ್ಮ ಸಮಾಜ ಮಾಡುತ್ತೆ. ನಿಮ್ಮ ಸಮಾಜದಲ್ಲಿರುವಂತಹ ಆ ಬೆಸಿಗೆ ಬಿಟ್ಟಿರುವಂತಹವನ್ನ ತಾವು ಬೆಸಿಗೆ ಹಾಕಿ ಆ ಬೆಸಿಗೆ ಕೂಡಿಸುವಂತ ಕೆಲಸ ಪೂಜ್ಯರ ನೇತೃತ್ವದಲ್ಲಿ ಇವತ್ತು ನಡಿಬೇಕು ಅನ್ನೋ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಎಲ್ಲವನ್ನೂ ಕೂಡಿಸುವಂತ ಶಕ್ತಿ ತಮ್ಮಲ್ಲಿ ಆ ಭಗವಂತ ವಿಶ್ವಕರ್ಮ ಕೊಟ್ಟಿದ್ದಾರೆ. ಅದಕ್ಕೆ ತಮ್ಮ ಸಮಾಜದಲ್ಲಿರುವಂತ ಸ- ಸಣ್ಣ ಪುಟ್ಟ ಬಿರುಕುಗಳನ್ನ ಅದನ್ನ ಬೆಸೆಯುವಂತ ಕೆಲಸ ತಮ್ಮ ಸಮಾಜ ಮಾಡಿದ್ರೆ ಇನ್ನೂ ಈ ಸಮಾಜ ಎತ್ತರಕ್ಕೆ ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಬೆಳೆಯೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಸಮಾಜ ಒಗ್ಗಟ್ಟಾಗಿ ನಡಿಬೇಕು ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ವಿ ವಿ ಗೌಡರವರು ಹೇಳ್ತಾ ಇದ್ರು, ಒಂದು ವಿಶ್ವಕರ್ಮ ಮಂದಿರವನ್ನ ಕಟ್ಟಬೇಕು.